ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಮೇಷರಾಶಿಯವರಿಗೆ ಹೇಗಿರುತ್ತೆ ಅನ್ನುವಂತಹ ಒಂದು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ನೋಡೋಣ. ಸಾಧಾರಣವಾಗಿ ಈ ಮಾಸ ಭವಿಷ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ತಿಂಗಳಿನ ಪ್ರಮುಖವಾದ ವಿಶೇಷಗಳನ್ನ ನಾನು ಹೇಳ್ತಾ ಇರ್ತೀನಿ. ಈ ತಿಂಗಳಲ್ಲಾದ್ರೆ ನವರಾತ್ರಿ ಇರ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಗ್ರಹಣದ ಒಂದು ಛಾಯೆ ನಮ್ಮ ಪ್ರಪಂಚದ ಮೇಲೆ ಬೀಳ್ತಕ್ಕಂಥದ್ದು, ಇನ್ನು ಅದಲ್ಲದೆ ಹಲವಾರು ಶುಭ ವಿಚಾರಗಳನ್ನ ನಾವು ಅಕ್ಟೋಬರ್ ತಿಂಗಳಲ್ಲಿ ಕಾಣಬಹುದು. ಗ್ರಹಸ್ಥಿತಿಗಳ ಬದಲಾವಣೆಗಳನ್ನು ನೋಡೋದಾದ್ರೂ ಕೂಡ ಒಟ್ಟು ಐದು ಐದು ಬಾರಿ ಬದಲಾವಣೆಗಳನ್ನ ಕಾಣಬಹುದು ಈ ತಿಂಗಳಲ್ಲಿ. ಅದೇ ಹಿಂದಿನ ತಿಂಗಳಲ್ಲಿ ಕೇವಲ ರವಿ ಮಾತ್ರ ಬದಲಾವಣೆ ಆಗಿದ್ರು, ಈ ತಿಂಗಳಲ್ಲಿ ಐದು ಗ್ರಹಗಳು ಬದಲಾವಣೆ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮೊದಲಿಗೆ ಈ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಹೇಗಿರುತ್ತೆ ಅಂತಂದ್ರೆ, ಬಹಳ ಒಳ್ಳೆಯ ಒಂದು ಶುಭ ವಿಚಾರ ಮೇಷರಾಶಿಯವರಿಗೆ ಏನಂದ್ರೆ, ನಿಮ್ಮ ರಾಶಿಯಿಂದ ರಾಹು ಪಲಾಯನವಾಗ್ತಾ ಇದ್ದಾರೆ. ಇದೇ ಅಕ್ಟೋಬರ್ ಮೂವತ್ತನೇ ತಾರೀಕಿಗೆ ರಾಹು ನಿಮ್ಮ ಒಂದು ಮೇಷರಾಶಿಯನ್ನು ಬಿಟ್ಟು ಹಿಂದಿನ ರಾಶಿಗೆ ಹೋಗ್ತಾ ಇದ್ದಾರೆ. ಹದಿನೆಂಟು ತಿಂಗಳು ನೀವು ಪಟ್ಟಂತ ಶ್ರಮಕ್ಕೆ, ಪಟ್ಟಂತ ಕಷ್ಟಕ್ಕೆ ಮುಕ್ತಿ ಅನ್ನುವಂಥದ್ದು ನಿಮಗೆ ಸಿಗ್ತಾ ಇದೆ. ಅದೊಂದು ಶುಭ ವಿಚಾರ. ಮೇಲಾಗಿ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಕುಜ ಬದಲಾವಣೆಗಳು ನೋಡಿ ಹೇಗಿದೆ. ಮೊದಲಿಗೆ ಒಂದನೇ ತಾರೀಕು ಅಕ್ಟೋಬರ್ ಒಂದನೇ ತಾರೀಕು ಕನ್ಯಾ ರಾಶಿಗೆ ಬುಧ ಗ್ರಹ ಪ್ರವೇಶ ಆಗುತ್ತೆ. ಅದೇ ರೀತಿಯಾಗಿ ಹದಿನೆಂಟನೇ ತಾರೀಕಿಗೆ ತುಲಾ ರಾಶಿಗೆ ಬುಧ ಗ್ರಹ ಪ್ರವೇಶ ಆಗುತ್ತೆ. ಅಲ್ಲಿಗೆ ಬುಧ ಕನ್ಯಾ ರಾಶಿಯಲ್ಲಿದ್ದಾಗ ಉಚ್ಚ ಸ್ಥಾನದ ಫಲ ಒಳ್ಳೆಯ ಫಲವೇ, ತುಲಾ ರಾಶಿಗೆ ಬಂದರೂ ಮಿತ್ರ ಸ್ಥಾನದ ಫಲ ಒಳ್ಳೆಯ ಫಲವೇ. ಅಂದ್ರೆ ಬುಧನಿಂದ ಈ ತಿಂಗಳು ಎಲ್ಲರಿಗೂ ಕೂಡ ಶುಭ ಸಂತೋಷವಾದಂತಹ ಸಂದರ್ಭ ಅಂತ ಹೇಳ್ಬೋದು. ಹಾಗೆ ಅದೇ ಒಂದನೇ ತಾರೀಕು ಅಕ್ಟೋಬರ್ ತಿಂಗಳು ಸಿಂಹರಾಶಿಗೆ ಶುಕ್ರ ಪ್ರವೇಶ ಆಗ್ತಾ ಇದ್ದಾರೆ. ಶತ್ರುವಿನ ಮನೆಗೆ ಪ್ರವೇಶವಾಗ್ತಾ ಇದ್ದಾರೆ ಶುಕ್ರ. ಅದೊಂದು ನೆಗೆಟಿವ್ ಅಂತಾನೆ ಹೇಳ್ಬೋದು. ಮೂರನೇ ತಾರೀಕು ಕುಜ ತುಲಾ ರಾಶಿಗೆ ಪ್ರವೇಶವಾಗ್ತಾ ಇದ್ದಾರೆ. ಅಂದ್ರೆ ಸಮಬಲ ಹೊಂದಿರತಕ್ಕಂತ ಒಂದು ರಾಶಿಗೆ ಪ್ರವೇಶವಾಗ್ತಾ ಇದ್ದಾರೆ ಕುಜ. ಇನ್ನು ಹದಿನೇಳನೇ ತಾರೀಕು ರವಿ ತುಲಾ ರಾಶಿಗೆ ಪ್ರವೇಶವಾದಾಗ ಒಂದು ಪರಿವರ್ತನಾ ಯೋಗ ಉತ್ಪತ್ತಿ ಆಗುತ್ತೆ. ಹದಿನೇಳನೇ ತಾರೀಕಿನಿಂದ ಶುಕ್ರ ಮತ್ತೆ ಸೂರ್ಯನ ಮಧ್ಯೆ ಒಂದು ಪರಿವರ್ತನಾ ಯೋಗ ಉತ್ಪತ್ತಿಯಾಗಿ ಶುಕ್ರನು ಬಲಿಷ್ಠವಾದ ಸ್ಥಾನ ಫಲ, ಸೂರ್ಯನು ಬಲಿಷ್ಠವಾದ ಸ್ಥಾನ ಫಲ ನಿಮಗೆ ಸಿಗ್ತಾ ಇದೆ. ಇಷ್ಟು ಬದಲಾವಣೆಗಳಾದ್ರೆ ಹೇಗಿದೆ ಅಕ್ಟೋಬರ್ ತಿಂಗಳಲ್ಲಿ ಮಾಸ ಭವಿಷ್ಯ ಅಂತಂದ್ರೆ, ಬಹಳ ಮುಖ್ಯವಾಗಿ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಕುಜ ಬದಲಾವಣೆಯನ್ನ ಹೊಂದ್ತಾ ಇದ್ದಾರೆ. ಆರನೇ ಮನೆಯಲ್ಲಿದ್ದಂತಹ ರೋಗಸ್ಥಾನದಲ್ಲಿ ಕುಜ ನಿಮಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳನ್ನ ಕೊಡ್ತಾ ಇದ್ರು ಹಿಂದಿನ ಮಾಸದಲ್ಲಿ. ಅದೇ ಅಕ್ಟೋಬರ್ ತಿಂಗಳಲ್ಲಿ ಆರೋಗ್ಯ ಸಮಸ್ಯೆ ಅನ್ನುವಂಥದ್ದು ನಿಮ್ಗೆ ಇರದೆ ಬಹಳ ಉತ್ತಮವಾದ ಆರೋಗ್ಯದ ಭವಿಷ್ಯ ಅನ್ನುವಂಥದ್ದು ನೀವು ಕಾಣ್ತೀರಾ. ಯಾಕೆಂದ್ರೆ ಆರನೇ ಮನೆಯನ್ನ ಋಣ, ರೋಗ, ಶತ್ರುಸ್ಥಾನ, ಸ್ವಲ್ಪ ಸಾಲಬಾಧೆನೂ ಹೋದ ತಿಂಗಳು ನಿಮ್ಗೆ ಹಿಂಸೆ ಮಾಡ್ತು, ಶತ್ರುಗಳು ಕೂಡ ನಿಮ್ಗೊಂದು ಸ್ವಲ್ಪ ಸಮಸ್ಯೆಗಳನ್ನ ಉಂಟು ಮಾಡಿದ್ರು. ಆದ್ರೆ ಈ ತಿಂಗಳು ಎಲ್ಲದಕ್ಕೂ ನಾಂದಿ, ಅಂದ್ರೆ ಫುಲ್ ಸ್ಟಾಪ್. ಯಾವ ರೀತಿ ಅಂತಂದ್ರೆ ಮುಖ್ಯವಾದಂತಹ ವಿಚಾರ ಗ್ರಹಸ್ಥಿತಿಗಳ ಅನುಸಾರವಾಗಿ ನಾವು ನೋಡೋದಾದ್ರೆ ಯಾವಾಗ ಆರನೇ ಮನೆಯಿಂದ ಏಳನೇ ಮನೆಗೆ ಕುಜ ಪ್ರವೇಶವಾಗ್ತಾರೋ ಅಲ್ಲಿಗೆ ನಿಮ್ಮ ಸಾಲ ಬಾಧೆಗಳು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಸಾಲ ಬಾಧೆಗಳು ಕಡಿಮೆ ಆಗ್ತಾ ಬರುತ್ತೆ. ರೋಗ ಸ್ವಲ್ಪ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ, ರೋಗಗಳು ಕಡಿಮೆ ಆಗುತ್ತೆ. ಮತ್ತೆ ಶತ್ರುಗಳು ಕೂಡ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡದೆ ಸರಾಗವಾಗಿ ಮಿತ್ರರಾಗ್ತಾರೆ ಅಥವಾ ಪಲಾಯನವಾಗ್ತಾರೆ ಅನ್ನುವಂಥದ್ದನ್ನು ನಾವು ತಿಳ್ಕೋಬಹುದು. ಇನ್ನು ರಾಶಿಯಿಂದ ದ್ವಿತೀಯ ಮತ್ತು ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಹದಿನೇಳನೇ ತಾರೀಕಿನವರೆಗೂ ಶತ್ರುವಿನ ಮನೆಯಲ್ಲಿದ್ರು ಹದಿನೇಳನೇ ತಾರೀಕಿನ ನಂತರ ಪರಿವರ್ತನಾ ಯೋಗದ ಫಲ ನಿಮಗೆ ಅದ್ಭುತವಾಗಿದೆ. ತಿಳ್ಕೊಳ್ಳಿ ವೀಕ್ಷಕರೇ, ಮೇಷರಾಶಿಯವರಿಗೆ ಅಕ್ಟೋಬರ್ ಹದಿನೇಳನೇ ತಾರೀಕುವರೆಗೂ ಸಾಧಾರಣವಾಗಿರುತ್ತೆ. ಅಕ್ಟೋಬರ್ ಹದಿನೇಳನೇ ತಾರೀಕು ನಂತರ ಅತ್ಯುತ್ತಮವಾದ ಫಲವನ್ನ ನೀವು ಅನುಭವಿಸ್ತೀರಾ. ಶುಕ್ರ ನಿಮಗೆ ಉತ್ತಮವಾದ ಫಲವನ್ನ ಕೊಟ್ಟು ನಿಮ್ಮ ಧನ ಸಂಪತ್ತು ಅಭಿವೃದ್ಧಿ, ಕುಟುಂಬದಲ್ಲಿ ಕಲ್ಯಾಣ, ಮತ್ತೆ ನಿಮ್ಮ ಮಾತಿಗೆ ಒಂದು ಬಲಿಷ್ಠವಾದ ಸ್ಥಾನ, ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಅನುಕೂಲ, up to S S L C ಆಗ್ಬೋದು, ಸಿಂಗಲ್ ಡಿಗ್ರಿ ಆಗ್ಬೋದು, ಡಬಲ್ ಡಿಗ್ರಿ ಆಗ್ಬೋದು, ವಿದೇಶಿ ಪ್ರಯಾಣಕ್ಕೆ ಹೋಗಿ ನೀವು ವಿದ್ಯಾಭ್ಯಾಸ ಮಾಡೋದಾಗ್ಬೋದು, ಇವೆಲ್ಲವನ್ನು ಕೂಡ ನಿಮಗೆ ಅನುಕೂಲನ ಮಾಡಿಕೊಡ್ತಾನೆ ಮೇಷರಾಶಿಯಲ್ಲಿರ್ತಕ್ಕಂಥ ಒಂದು ಬಲಿಷ್ಠವಾದ ಫಲ. ಹಾಗೆ ನೋಡೋದಾದ್ರೆ ರಾಶಿಯಿಂದ ತೃತೀಯ ಮತ್ತು ಷಷ್ಠಾಧಿಪತಿ ಆಗಿರ್ತಕ್ಕಂಥ ಬುಧ, ಇದೊಂದು ಅದ್ಭುತವಾದ ಫಲ. ಧೈರ್ಯ ಸ್ಥೈರ್ಯ ಶೌರ್ಯ ಸ್ಥಾನಕ್ಕೂ ರೋಗ ಸ್ಥಾನಕ್ಕೂ ಅಧಿಪತಿಯಾದಂತಹ ಬುಧ ಉಚ್ಚ ಸ್ಥಾನಕ್ಕೆ ಬರ್ತಾರೆ ಒಂದನೇ ತಾರೀಕೆ. ಅಲ್ಲಿಗೆ ಅತ್ಯುತ್ತಮವಾದಂತಹ ಧೈರ್ಯ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರಿಗಿರುತ್ತೆ. ನೀವು ಕೈಯಿಟ್ಟಂತಹ ಕೆಲಸಗಳೆಲ್ಲ ಸಂಪೂರ್ಣವಾಗುತ್ತೆ. ವ್ಯವಸಾಯ ಮಾಡುವಂತವ್ರಿಗೆ ಅತ್ಯಂತ ಶುಭ ಶ್ರೇಷ್ಠ ಫಲ ಅಂತ ಹೇಳ್ಬೋದು, ಒಳ್ಳೆಯ ಒಂದು ಶುಭ ಸಂಕೇತ ಅಂತ ಕೂಡ ಹೇಳ್ಬೋದು ನಾವು. ಇನ್ನು ತುಲಾರಾಶಿಗೆ ಪ್ರವೇಶವಾಗ್ತಾರೆ ಯಾರು? ಬುಧ. ತುಲಾರಾಶಿಗೆ ಹದಿನೆಂಟನೇ ತಾರೀಕು ಪ್ರವೇಶವಾಗ್ತಾರೆ. ಆವಾಗ ಪ್ರವೇಶವಾದ್ರೂ ಕೂಡ ಉತ್ತಮವಾದ ಫಲನೇ, ಕಾರಣ ಸಪ್ತಮ ಸ್ಥಾನಕ್ಕೆ ಬರ್ತಾರೆ. ಅವಾಗಲೂ ಕೂಡ ವಿವಾಹ ಇನ್ನಿತರ ವಿಚಾರಗಳಿಗೆ ಬಹಳಷ್ಟು ಅನುಕೂಲ ಮೇಷರಾಶಿಯವರಿಗೆ, ಶುಭ ಕಾರ್ಯಗಳು ನಿಮಗೆ ನಡೆಯುತ್ತೆ. ಇನ್ನು ರಾಶಿಯಿಂದ ಪಂಚಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ಪ್ರಸ್ತುತ ಆದ್ರೆ ಮಿತ್ರನ ಮನೆಯಲ್ಲಿದ್ದಾರೆ. ಎಲ್ಲಿ? ಕನ್ಯಾ ರಾಶಿಯಲ್ಲಿ ಬುಧನ ಮನೆಯಲ್ಲಿ ಮಿತ್ರನ ಸ್ಥಾನದಲ್ಲಿದ್ದಾರೆ. ಅವರು ಹದಿನೇಳನೇ ತಾರೀಕು ತುಲಾ ರಾಶಿಗೆ ಪ್ರವೇಶವಾದಾಗ ನಾನು ನಿಮ್ಗೆ ಆಗ್ಲೇ ಹೇಳಿದಾಗೆ ಪರಿವರ್ತನಾ ಯೋಗ ಅನ್ನುವಂಥದ್ದು ಅಪ್ಲೈ ಆಗುತ್ತೆ. ಅವಾಗ ಸೂರ್ಯನು ಬಲಿಷ್ಠನಾಗ್ತಾನೆ, ಪಂಚಮ ಸ್ಥಾನವೂ ಕೂಡ ತುಂಬಾ ಅದ್ಭುತವಾಗಿರುತ್ತೆ. ಯಾವಾಗ ಪಂಚಮ ಸ್ಥಾನ ಅದ್ಭುತವಾಗುತ್ತೋ ಪೂರ್ವ ಪುಣ್ಯ ಅಭಿವೃದ್ಧಿ, ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಶುಭ ಫಲ, ಹಾಗೂ ವಿಶೇಷವಾಗಿ ನಿಮ್ಮ ಕೋರ್ಟು ಕಚೇರಿ ಇನ್ನಿತರೆ ಸಮಸ್ಯೆಗಳೇನಂತಂದ್ರೆ ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇಳಿಮುಖ ಆಗ್ತಾ ಸಂಪೂರ್ಣ ನೀವು ರಿಲೀಫ್ ಅನ್ನ ಕಾಣ್ತೀರಾ. ಇನ್ನು ರಾಶಿಯಿಂದ ಭಾಗ್ಯಾಧಿಪತಿ ಒಂಬತ್ತು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆದಂತಹ ಗುರು ತುಂಬಾ ಬಲಿಷ್ಠವಾಗ್ತಾರೆ. ಕಾರಣ ಈಗಾಗಲೇ ರಾಹು ಗುರುವನ್ನ ಬಿಟ್ಟು ಹಿಂದಿನ ರಾಶಿಗೆ ಪಲಾಯನವನ್ನ ಪ್ರಾರಂಭ ಮಾಡಿಬಿಟ್ರು. ಹಾಗಾಗಿ ಗುರುಗೆ ಸ್ವತಂತ್ರ ಅನ್ನುವಂಥದ್ದು ಸಿಕ್ತು. ಯಾವಾಗ ಫ್ರೀಡಮ್ ಸಿಗುತ್ತೋ ಗುರು ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಉತ್ತಮ ಫಲ. ಜನ್ಮ ಗುರು ಮಹಾದುಃಖ ಅಂತಾರೆ, ಅದು ಜನ್ಮಕ್ಕೆ ಆಯ್ತು, ಗೋಚಾರಕ್ಕೆ ಭಯಪಡೋ ಅವಶ್ಯಕತೆ ಇಲ್ಲ. ಗುರುಗೆ ನಿಮ್ಮ ರಾಶಿಯಾಧಿಪತಿ ಕುಜ ಮಿತ್ರನಾದ್ರಿಂದ ಯಾವುದೇ ಭಯಪಡೋ ಅವಶ್ಯಕತೆ ಇಲ್ಲ, ಭಾಗ್ಯಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಇನ್ನು ರಾಶಿಯಿಂದ ದಶಮ ಮತ್ತು ಏಕಾದಶ ಅಂದ್ರೆ ವೃತ್ತಿ ಹಾಗೂ ಲಾಭಕ್ಕೆ ಅಧಿಪತಿಯಾದಂಥ ಶನಿ ಲಾಭ ಸ್ಥಾನದಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಅಭಿವೃದ್ಧಿ, ಕರ್ಮದ ವಿಚಾರದಲ್ಲಿ ಸಂತೋಷ, ಪ್ರಮೋಷನ್, ಹೊಸ ಉದ್ಯೋಗದ ಅಪೇಕ್ಷೆ ಇದ್ರೆ ಖಂಡಿತ ಪ್ರಯತ್ನ ಪಡಿ, ಖಂಡಿತ ಆಗುತ್ತೆ. ಯಾವ್ದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಟ್ಟಾರೆ ಸಕ್ಸಸ್ ಅನ್ನುವಂಥದ್ದು ನಿಮ್ಮ ಜಾತಕದಲ್ಲಿ, ನಿಮ್ಮ ಗೋಚಾರ ಫಲದಲ್ಲಿ ಮೇಷರಾಶಿಯವರಿಗೆ ಕಾಣ್ತಾ ಇದೆ. ಹಾಗಾದ್ರೆ ವೈವಿಧ್ಯಮಯವಾಗಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ನೀವು ತಿಳ್ಕೋಬೇಕು. ನಾನು ಸುಮಾರು ಬಾರಿ ಹೇಳ್ತಾ ಇರ್ತೀನಿ, ಕೇಂದ್ರಾಧಿಪತಯ ಸೌಮ್ಯ ನ ದಿಶಂತು ಶುಭಂ ಫಲಂ ಕ್ರೂರ ನೈವ ಶುಭಂ ಕುರ್ಯುಹು ಶುಭದಾಶ್ಚ ತ್ರಿಕೋಣಪಾಹ ಅಂತ. ಯಾವತ್ತೂ ಕೂಡ ತ್ರಿಕೋಣಾಧಿಪತಿಗಳು ಶುಭವಾದಂತಹ ಫಲಗಳನ್ನ ಕೊಡ್ತಾರೆ. ಹಾಗಾಗಿ ನಿಮ್ಮ ಪಂಚಮಾಧಿಪತಿ ನೀಚ ಸ್ಥಾನಕ್ಕೆ ಬಂದಿದ್ರು ಸೂರ್ಯ ಹದಿನೇಳನೇ ತಾರೀಕು ಪರಿವರ್ತನಾ ಯೋಗದಿಂದ ಒಳ್ಳೆ ಫಲ ಕೊಡ್ತಾರೆ. ಹಾಗೆ ನಿಮ್ಮ ರಾಶ್ಯಾಧಿಪತಿ ಆಗಿರ್ತಕ್ಕಂಥ ಕುಜ ಅವರು ಮಿತ್ರನ ಮನೆಗೆ ಬಂದ್ರು, ಸಮಶತ್ರು ಮನೆಗೆ ಬಂದ್ರು, ಸಮಮಿತ್ರನ ಮನೆಗೆ ಬಂದ್ರು ಶುಭ ಫಲವನ್ನೇ ಕೊಡ್ತಾರೆ. ಹಾಗೆ ನಿಮ್ಮ ಭಾಗ್ಯಾಧಿಪತಿ ಆಗಿರ್ತಕ್ಕಂಥ ಗುರು ನಿಮ್ಮ ರಾಶಿಯಲ್ಲಿದ್ರು ಶುಭ ಫಲವನ್ನೇ ಕೊಡ್ತಾರೆ. ಕಾರಣ ಶುಭದಾಶ್ಚ ತ್ರಿಕೋಣಪಾಹ ಅನ್ನುವಂತ ಒಂದು ಶ್ಲೋಕ ಅಲ್ಲಿ ಅಪ್ಲೈ ಆಗುತ್ತೆ. ಯಾವ ಕಾರಣಕ್ಕೂ ಕೂಡ ನೀವು ಹಿಂಜರಿಯುವಂಥದ್ದು ಬೇಡ. ಮೇಷರಾಶಿಯವರಿಗೆ ಅತ್ಯಂತ ಬಲ ಏನು ಅಂತಂದ್ರೆ, ಮೇಷರಾಶಿ ಅಂತಂದ್ರೆ ಧೈರ್ಯ, ಮೇಷ ಅಂತಂದ್ರೆ ಆಡು, ಅದ್ಭುತವಾಗಿ ಮುನ್ನುಗ್ಗುವಂತಹ ಒಂದು ಪ್ರಾಣಿ. ಅಂತಹ ಮುನ್ನುಗ್ಗುವಂತಹ ಒಂದು ಸುಸಂದರ್ಭ ಈ ಒಂದು ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಯಾವ ಕೆಲಸಕ್ಕೂ ನೀವು ಹಿಂದೇಟು ಹಾಕುವಂತ ಅವಶ್ಯಕತೆ ಇಲ್ಲ, ಸಮಯ ವ್ಯರ್ಥ ಮಾಡುವಂತ ಅವಶ್ಯಕತೆ ಇಲ್ಲ. ಧಾರಾಳವೇ ಮುನ್ನುಗ್ಗಿ ನೀವು ಹೋಗ್ಬೋದು. ನೀವು ಹೋಗುವಂತಹ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ನಿಮಗೆ ಜಯಪ್ರದವಾಗಿ ಅಭಿವೃದ್ಧಿ ಮತ್ತೆ ಸಕ್ಸಸ್ ಅನ್ನುವಂಥದ್ದು ನೀವು ಕಾಣೋದ್ರಲ್ಲಿ ಸಂದೇಹನೇ ಇಲ್ಲ ವೀಕ್ಷಕರೇ. ಹಾಗಾದ್ರೆ ಜನರಲೈಸ್ ಆಗಿ ಹೇಗಿದೆ ನೋಡೋಣ. ಉತ್ತಮ ಫಲ, ಮನಸ್ಸಿಗೆ ನೆಮ್ಮದಿ, ಬಂಡವಾಳ ಹೂಡಿಕೆಗೆ ಈ ಮಾಸ ಶುಭವಾಗಿರುತ್ತೆ. ಶುಭ ಕಾರ್ಯಗಳು ನಿಮಗೆ ನಡೆಯುತ್ತೆ. ವಿದೇಶಿ ಪ್ರಯಾಣದ ಬಗ್ಗೆ ಆಲೋಚನೆ, ಪ್ರಯತ್ನ ಇದ್ರೆ ಅದು ಖಂಡಿತ ವಿಜಯ ಪ್ರಾಪ್ತಿ. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಫಲ, ಶುಭವಾದಂತಹ ಮಾಸ ಅಂತ ಹೇಳ್ಬೋದು. ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಲಾಭ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೂ ಬಹುಪಾಲು ಲಾಭ ಪ್ರಾಪ್ತಿ, ಶುಭವಾದಂತಹ ಅಭಿವೃದ್ಧಿ ಅನುಕೂಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಷೇರು ವ್ಯವಹಾರದಲ್ಲಿ ಕೂಡ ಉತ್ತಮವಾದ ಲಾಭ ಇದೆ. ಸಾಲಬಾಧೆ ಕೊಂಚ ಕೊಂಚ ನಿವಾರಣೆ ಆಗುತ್ತೆ. ಮತ್ತೆ ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ನಿಮ್ಗೆ ಸಿಗುತ್ತೆ. ಹೇಳಿ ಕೇಳಿ ಪಿತೃಪಕ್ಷಗಳು ತಿಂಗಳು ಪ್ರಾರಂಭದಲ್ಲೇ ಬರೋದ್ರಿಂದ ಹಿರಿಯರ ಪೂಜೆ ಮಾಡೋದು ಮಾತ್ರ ಮರಿಬೇಡಿ, ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ದಂಪತಿಗಳಿಗೆ ಈ ಮಾಸ ಶುಭ ಫಲ, ದೂರ ಪ್ರಯಾಣ ಸಾಧ್ಯತೆ, ಪ್ರಯಾಣದಲ್ಲೂ ಕೂಡ ಸುಖಕರ, ಮೃಷ್ಟಾನ್ನ ಭೋಜನ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಹಾಗೆ ರಾಜಕೀಯ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಫಲ. ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ಅಭಿವೃದ್ಧಿ, ಭಯ ನಿವಾರಣೆ, ಆತ್ಮವಿಶ್ವಾಸ ನಿಮಗೆ ಹೆಚ್ಚಾಗಿ ನಿಮ್ಮನ್ನ ಹುರುಪು ತಂದು ಹೊಸ ಚೈತನ್ಯವನ್ನು ನಿಮಗೆ ಕೊಡುತ್ತೆ ಈ ತಿಂಗಳಲ್ಲಿ. ಸಮಾಜದಲ್ಲಿ ಉತ್ತಮವಾದ ಸ್ಥಾನಮಾನ, ಗೌರವ, ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುವಂಥದ್ದು, ತೀರ್ಥಕ್ಷೇತ್ರಗಳ ನಿಮಿತ್ತ ದರ್ಶನ ನಿಮಿತ್ತ ತಯಾರಿ, ದರ್ಶನ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹೋಟೆಲ್ ಉದ್ಯೋಗಿಗಳಿಗೆ ಅಧಿಕವಾದಂಥ ಲಾಭ, ಬಟ್ಟೆ ವ್ಯಾಪಾರಿಗಳಿಗೆ ಹಾಗೂ ಉತ್ಪಾದಕರಿಗೆ ಕೂಡ ಅತ್ಯಂತ ಶುಭ ಫಲ ಇದೆ ಈ ಮಾಸದಲ್ಲಿ. ಬ್ಯಾಂಕ್ ವ್ಯವಹಾರಗಳಲ್ಲಿ ಕೂಡ ಜಯಪ್ರಾಪ್ತಿ, ಲೋನ್ ಇತ್ಯಾದಿಗಳ ಪ್ರಯತ್ನ ಪಡ್ತಾ ಇದ್ರೆ ಮೇಷರಾಶಿಯವರಿಗೆ ಒಳ್ಳೆ ಫಲ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಚೆನ್ನಾಗಿರುತ್ತೆ. ನಿಮ್ಮ ಸ್ವಂತ ಗುರುಗಳನ್ನ ದರ್ಶನ ಮಾಡಿ, ಗುರುಗಳ ಜೊತೆ ಮಾತಾಡಿ, ಅದರಿಂದ ಗುರುವಿನ ಆಶೀರ್ವಾದ ಕೂಡ ಹೆಚ್ಚಾಗಿ ನಿಮಗೆ ಸಿಗುತ್ತೆ. ಹಾಗಾದ್ರೆ ನೆಗೆಟಿವೇ ಇಲ್ವಾ ಅಂತಂದ್ರೆ ಸ್ವಲ್ಪ ಆಯಾಸ ಜಾಸ್ತಿ ಆಗುತ್ತೆ ಪ್ರಯಾಣದಲ್ಲಿ. ಈ ಕೋರ್ಟು ಕಚೇರಿಗಳಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ, ಜಯ ಏನೋ ಸಿಗುತ್ತೆ, ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ. ದೈನಂದಿನ ಕೆಲಸಗಳಲ್ಲಿ ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನವಾದ ನಂತರ ಎಲ್ಲೋ ಒಂದ್ ಕಡೆ ಸಾಯಂಕಾಲ ಸಮಯದಲ್ಲಿ ಸ್ವಲ್ಪ ಸೋಂಬೇರಿತನ, ಆಲಸ್ಯ, ಆಯಾಸ, ಸುಸ್ತು ಕಾಣ್ತೀರಾ. ಹಾಗಾಗಿ ಸ್ವಲ್ಪ ಹೆಚ್ಚು ಊಟದ ಕಡೆ ಗಮನ ಕೊಟ್ಟು ಒಳ್ಳೆ ಆರೋಗ್ಯದ ಊಟವನ್ನ ಮಾಡುವಂತದ್ದು ಅಭಿವೃದ್ಧಿ ಮಾಡ್ಕೊಳ್ಳಿ. ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸುತ್ತಮುತ್ತ ಇರತಕ್ಕಂತಹ ವ್ಯಕ್ತಿಗಳಿಂದ ಕಲೀಗ್ಸ್ ಅಂತ ಹೇಳ್ತೀವಿ, ಅಥವಾ ನೀವು ಸುತ್ತು ಕೆಲಸ ಮಾಡ್ತಕ್ಕಂಥವ್ರ ಜೊತೆ ಸ್ವಲ್ಪ ಹುಷಾರಾಗಿ ಮಾತಾಡಿ, ಯಾವುದೇ ಸೀಕ್ರೆಟ್ಸ್ ಅನ್ನ ಬಿಚ್ಚಿಡಬೇಡಿ, ಬಿಟ್ಕೊಡ್ಬೇಡಿ. ಅದರಿಂದ ಕೂಡ ನಿಮಗೆ ನೆಗೆಟಿವ್ ಆಗುವಂತ ಸಾಧ್ಯತೆಗಳಿದೆ. ಸ್ವಲ್ಪ ಅದಾಯ್ತಂದ್ರೆ ಮಾನಸಿಕವಾಗಿ ಸ್ವಲ್ಪ ಹಿಂಸೆಯಾಗಿ ತಲೆಗೆ ಹಾಕೊಂಡು ಯೋಚನೆ ಮಾಡುವಂತ ಸಂದರ್ಭ ಬರುವುದು, ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಒಳ್ಳೆಯದು.
ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು ಮೇಷರಾಶಿಯವರಿಗೆ ಈ ತಿಂಗಳು ಅತ್ಯಂತ ಶುಭ ಫಲ. ಹೇಗೂ ಶರನ್ನವರಾತ್ರಿ ಆರಂಭ ಆಗ್ತಾ ಇರೋದ್ರಿಂದ ಆ ನವರಾತ್ರಿಯಲ್ಲಿ ಆ ಜಗನ್ಮಾತೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯನ್ನ ತೃಪ್ತಿಯಿಂದ ಪೂಜೆಯನ್ನು ಆರಾಧನೆ ಮಾಡೋದ್ರಿಂದ ಮತ್ತಷ್ಟು ಶುಭ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಅಮ್ಮನವರ ಆಶೀರ್ವಾದನು ನಿಮಗೆ ಸಿಗುತ್ತೆ. ಓವರಾಲ್ ನೋಡಿದಾಗ ಮೇಷರಾಶಿಯವರಿಗೆ ಈ ಮಾಸ ಅತ್ಯಂತ ಶುಭ ಫಲ ಇದೆ. ಆ ಶುಭ ಫಲವನ್ನು ನೀವು ಉಪಯೋಗಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ.